ನಮ್ಮಲ್ಲೊಬ್ಬರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ತೀರ್ಕೊಂಡ್ರು. ಅವರಿಗೆ ಯಾವ ಧಾರ್ಮಿಕ ಆಚರಣೆಗಳ ನಂಬಿಕೆಯೂ ಇರಲಿಲ್ಲ. ಅವರು ಎಷ್ಟು ವಿಶಾಲವಾಗಿದ್ದರು ಅಂತಂದರೆ, ಅವ್ರು ತೀರ್ಕೊಂಡಾಗ ಅವರು ಯಾವುದನ್ನು ನಂಬೇ ಇರಲಿಲ್ಲ ಅಂತ ಭಾಷಣ ಮಾಡ್ತಾ ಇದ್ದರು ಪ್ರಪಂಚದಲ್ಲಿ. ಅವರ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಒಂದು ಡಜನ್ ಋತ್ವಿಕರು ಬಂದರು ಅಂತಿಮ ಸಂಸ್ಕಾರಕ್ಕೆ. ಆಗ ಪತ್ರಿಕೆಯವರು ಪ್ರೀತಿಯಿಂದ ಕೇಳಿದರು ಅವ್ರ ಪತ್ನಿಯನ್ನು, ನಿಮ್ಮ ಯಜಮಾನರಿಗೆ ಇದು ಯಾವುದರಲ್ಲೂ ನಂಬಿಕೆ ಇರಲಿಲ್ಲ, ನೀವ್ಯಾಕೆ ಇದನ್ನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರು ಸುಂದರರಾಜ್, ನಿಮ್ಮ ಸ್ನೇಹಿತರೆ. ಆಗ ಅವ್ರು ಹೇಳಿದ್ರು, ಆ ಪತ್ನಿ ಹೇಳಿದ್ರು, ಅಯ್ಯೋ ಈ ಜನಗಳಿಗೆ ಅರ್ಥವೇ ಆಗ್ತಾ ಇಲ್ವಲ್ಲ, ಬದುಕೇ ಬೇರೆ ಬರಹಾನೇ ಬೇರೆ ಅಂದರು. ಆಗ ಜನಕ್ಕೆ ಗೊತ್ತಾಯಿತು, ಇವ್ರ ಮಾತು ಕೇಳಿ ಇಷ್ಟು.